ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನಾಮಪತ್ರ ಸಲ್ಲಿಕೆ ವೇಳೆ ಸಲ್ಲಿಸಬೇಕಾದ ಜಾತಿ ಪ್ರಮಾಣ ಪತ್ರವನ್ನು ನಿಗದಿತ ಅವಧಿಯಲ್ಲಿ ಸಲ್ಲಿಸದೆ ಅವಧಿ ಮುಗಿದ ಬಳಿಕ ಸಲ್ಲಿಸಲು ಮುಂದಾದ ಅಭ್ಯರ್ಥಿಯ ಪ್ರಮಾಣ ಪತ್ರ ಪಡೆದುಕೊಳ್ಳಲು ಮುಂದಾದ ಚುನಾವಣಾಧಿಕಾರಿಯೊಂದಿಗೆ ಇನ್ನೋರ್ವ ಅಭ್ಯರ್ಥಿಯ ಬೆಂಬಲಿಗರು ವಾಗ್ವಾದ ನಡೆಸಿದ ಘಟನೆ ತಾಲೂಕಿನ kuntojiಯಲ್ಲಿ ಮಂಗಳವಾರ ನಡೆದಿದೆ.
ನೋಡ್ರಿ, ನಮ್ಗೆ ಘಟನೆ ಹೇಗೆ ಅಂತ ಉತ್ತರ ಹೇಳ್ರಿ. ನಿಮ್ಮ ಟೈಮಿಂಗ್ ಎಷ್ಟು ಅದ ರೀ?
ಹೇಳ್ರಿ, ಮಾತಾಡ್ರಿ.
ಹೇಳ್ರಿ, ನಿಮ್ಮ ಟೈಮಿಂಗ್ ಎಷ್ಟು?
ಟೈಮ್ 3 ಗಂಟೆ ಸರ್ ನಮ್ದು.
3 ಗಂಟೆ. 3 ಗಂಟೆ ಒಳಗೆ ಎಲ್ಲ ಕ್ಲೋಸ್ ಮುಗಿತಾ?
ಮಾಡ್ರಿ.
ಕ್ಯಾಂಡಿಡೇಟ್ ಒಳಗಿದ್ರೆ ತೊಗೋಬೇಕು, ಹೌದಾ?
ಹೌದು.
ಎಲ್ಲಿವರೆಗೂ ತೊಗೋಬೇಕು?
ಅದಕ್ಕೆ ಅವ್ರ ಕಾಗದಪತ್ರ ಜೋಡಿಸ್ಬೇಕಂತ ಹೋಗ್ಬೇಕು.
ಕಾಗದ ಪತ್ರ ಜೋಡ್ಸೋದು ಮುಗಿದದ ಇಲ್ಲ? ಎಷ್ಟು ತಾಸು ಕಾಗದ ಪತ್ರ ಜೋಡ್ಸಕ್ ಬೇಕು?
ಅಷ್ಟು ತಾಸು ಇರಲ್ರಿ ಅದು.
ಮತ್ತೆ
ಎಷ್ಟು ತಾಸು ಬೇಕು ರೀ? ಅದನ್ನ ಹೇಳ್ಬಿಡ್ರಿ, ಎಷ್ಟು ತಾಸು ಬೇಕು?
ಒಂದು 8-10 ನಿಮಿಷ ಜೋಡಿಸ್ಬೇಕು ಅವ್ರು.
8 ನಿಮಿಷ.
ಮತ್ತೆ ಈಗ
ಈಗ ಟೈಮ್ ಎಷ್ಟೊತ್ತು?
ಈಗ ಅಲ್ರಿ, ಅವ್ರು
ಈಗ ಯಾಕ್ರಿ?
ತಡಿ ಸರ್, ಅವ್ರು ಯಾವಾಗ ಬಂದಾರ? ನಿಮ್ಮಲ್ಲಿ ಅವರು ಎಷ್ಟೊತ್ತಿಗೆ ಬಂದಾರ?
2:32.
2:30ಕ್ಕೆ ಬಂದಾರ. ಈ ಟೈಮ್ ಎಷ್ಟೊತ್ತು?
ಈಗ 3 ಸರ್ ಈಗ ಅವರು.
ಬಂದ್ ಮಾಡ್ಬಿಡ್ರಿ, ಮುಗಿತೈತಿ ಬಿಡ್ರಿ, ಬಂದ್ ಮಾಡ್ಬಿಡ್ರಿ.
ಹ್ಞೂ, ಅಲ್ರಿ, ಅವ್ರು ಎಷ್ಟೊತ್ತಿಗೆ ಬಂದಾರ? ಒಂದು ನಿಮಿಷ ರೀ, ಕುಂದ್ರಿ ನೀವು, ಕುಂತು ಮಾತಾಡೋಣ ಕೂಡ.
ಸರ 2:32ಕ್ಕೆ ಬಂದಾರ.
ನೀವು ಎಷ್ಟೊತ್ತಿಗೆ, ಅವ್ರು ಎಷ್ಟೊತ್ತಿಗೆ ಬಂದಾರ? 2:32ಕ್ಕೆ ಬಂದಾರ. ಹಾಂ, ಪೇಪರ್ಸ್ ತುಂಬಕ್ಕೆ ಎಷ್ಟು ಗಂಟೆ ಬೇಕು?
ಅವ್ರು ಅವ್ರಿಗೆ ಬಿಟ್ಟಿದ್ರು.
ಅಲ್ಲ, ನಿಮ್ಮ ಟೈಮ್ ಎಲ್ಲಿವರೆಗೂ?
3 ಗಂಟೆ ಲಾಸ್ಟ್ ಅದ ತಗೋಬೇಕು ನಾವ್ರಿ.
3 ಗಂಟೆ ಒಳಗೆ ನೀವು ತೊಗೋಬೇಕು. 3 ಗಂಟೆ ಮೇಲೆ ಆದ್ರೆ ತೊಗೊಳಲ್ಲ.
3 ಗಂಟೆ ತೋರಲ್ರಿ.
ಈಗ 3 ಗಂಟೆ ಆಗಿದೆ, ಎಷ್ಟು ಟೈಮ?
ಅದೇ ಸರ್, ಅವ್ರಿಗೆ ಏನಲ್ಲ ಡಾಕ್ಯುಮೆಂಟ್ ಜೋಡಿಸ್ರೊಳಗ ಹೆಚ್ಚು ಕಡಿಮೆ ಆಗುತ್ತೆ ಅನ್ಕೊಂಡು ನಾವು
ಯಾವ
ಅದು ಹೇಳ್ಬಿಡ್ರಿ ನನಗೆ.
ಟೈಮ್ ಕೊಟ್ಟಿಲ್ಲ ಅವ್ರಿಗೆ.
ಈ ಟೈಮ್ ಎಷ್ಟೈತೆ ನಿಮ್ಗೆ?
ಈಗ ಟೈಮ್ ಐತೆ ಬಿಡಿ ಸರ್, ಈಗ 3:30 ಐತಿ ಈಗ.
ನಡ್ರಿ.
ಈಗ ನೀವು ಕ್ಲೋಸ್ ಮಾಡೋರ ಮುಂದುವರ್ಸೋರ ನೀವು?
ಯಾರು ನಾವ್ರೆ ಕ್ಲೋಸ್ ಮೇಲಾಧಿಕಾರಿ
ಮೇಲಾಧಿಕಾರಿ ಕೇಳ್ಬಿಡ್ರಿ, ಈ ಸಲ ನಿಮ್ಮದು ಹೇಳ್ರಿ ನಮ್ಗೆ.
ಮೇಲಾಧಿಕಾರಿ ಕರ್ಕೊಂಡು ಕೇಳ್ಕೊಂಡು ಕ್ಲೋಸ್ ಮಾಡೋದು ಮಾಡ್ತೀವಿ. ಏನಂತ ಅವ್ರು ಹೇಳ್ತಾರೆ ಕೇಳಿ ಅವ್ರ ನಿರ್ದೇಶನ ತಗೋತೀವಿ ಸರ್ ಅವ್ರಿಗೆ.
ಈಗ ಮೇಲಾಧಿಕಾರಿ ನಾಳೆಗೆ ಕ್ಲೋಸ್ ಮಾಡ್ತಾರೆ, ನಾಳೆ ಮಾಡ್ತೀರಿ ನೀವು?
ಅವ್ರು ಹೆಂಗಂತ ಕೇಳ್ತಾರೆ ಅವ್ರು ಹೆಂಗೆ ಕೇಳ್ತಾರೆ ಕೇಳ್ತಾರೆ.
ಹಂಗಲ್ರಿ, ಮೇಲಾಧಿಕಾರಿ ಎಲ್ಲ ನಮ್ಗೆ ಒಂದು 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 ಇದು ಕೊಡ್ರಿ.
ನಾವು ಫೋನಾಗ ಮಾತಾಡ್ತೇನೆ ರೀ.
ಸರ ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ.
ಹಾಂ, ಒಂದು ಒಂದು ಕರೆಕ್ಟಾಗಿ ಹೇಳ್ರಿ ನನಗೆ.
ಹಂಗಲ್ರಿ, ಈಗ ಅವರು ಏನಂತಾರ
ಈಗ ನೀವು ಕ್ಲೋಸ್ ಮಾಡೋ, ನೀವು ಮೇಲಾಧಿಕಾರಿ ಫೋನ್ ಹಚ್ಚಿ ಕೇಳ್ರಲ್ಲ, 3
ಹ್ಞೂ,
ಅದನ್ನ ಕೇಳಕತ್ತೀನಿ ರೀ, ಅದನ್ನ ಕೇಳಕತ್ತೀನಿ ಸರ್.
ಆಗ್ಯದ ಸರ ಟೈಮ್ ಏನಾಗ್ಯದ ಇಲ್ಲ ನಿಂದ್ರಂದ್ರೇನ್ರಿ ಅವ್ರು?
ಈಗ ನಾನು ಅದನ್ನ ಕೇಳ್ತೀನಿ ನನಗೆ.
ಈಗ ಕೊಡ್ರಿ, ಇಲ್ಲೇ ಕುಂತು ಕೇಳ್ರಿ. ಮೇಲಾಧಿಕಾರಿ ಕೇಳ್ರಲ್ಲ, ಇಲ್ಲ ಕೇಳ್ರಿ, ಇಲ್ಲಿ ಕುಂತು, ಇಲ್ಲಿ ಕುಂತು ಕೇಳ್ರಿ.
ಸರ್ ನಂಬರ್ ತಗೊಂಡು ಸರ್, ನಮ್ಮ ಸರ್ ಈ ಕಡೆ ನಂಬರ್ ಐತೆ
ಬರ್ರಿ ಬರ್ರಿ, ನಾನು ಅಲ್ಲೇ ಬರ್ತೀನಿ, ಬರ್ರಿ ಬರ್ರಿ.
ಬರ್ರಿ.
ಆದ್ರಿ ಯಾವ ಮೇಲಾಧಿಕಾರಿ ಹೆಸರು ಹೆಸರು
ತಹಸೀಲ್ದಾರ್ ಮಾತಾಡಿಲ್ಲ ನಾನು.
ಹಾಂ
ಅವ್ರು 2:30 ಒಳಗೆ ಬಂದಾರಂದ್ರೆ ತಗೋಬೇಕು ನೀವು.
ಹಾಂ
ನೀವು 4 ಬಿಟ್ಟು 5ರ ತನಕ ಅವ್ರು ಕುಂತ್ರು ಅಲ್ಲಿ ತಗೋಬೇಕು.
ಹತ್ತಿರ ತಾವ್ ತಗೋರಿ, ಹತ್ತಿರ ತಾವ.
ಸ್ಕ್ರೂಟ್ನಿ ಒಳಗೆ ಡಾಕ್ಯುಮೆಂಟ್ಸ್ ಏನದಾವ ನೋಡ್ಬೇಕು.
ಹಾಂ, ಸ್ಕೂಟಿ ಅದು ಹಂಗೆ ಇರಲ್ಲ ರೀ, ಅದು ಪೇಪರ್ಸ್ ಹಚ್ಚ ಡಾಕ್ಯುಮೆಂಟ್ ಹಚ್ಚೋಂಗಿಲ್ಲ ಈಗ. ಈ ಸದ್
ಏನೋ
ಏನು ಹಚ್ಬೇಡ ನಾವು.
ಹಚ್ಚೋಂಗಿಲ್ಲ.
ಹೆಂಗ ತೋತ್ನನ್ರಿ.
ಸರಿ, ತೆಗ್ರಿ, ಅದು ಫಾರ್ಮ್ ತೆಗ್ರಿ.
ನೀವು ನೋಡ್ಬಾರ್ದು ಸರ್, ಹೆಂಗೆ ಕೇಳ್ರಿ.
ಹ್ಞೂ, ತೆಗ್ರಿ.
ಹೇ
ಯಾರಿಗೆ ನಾನು ಹೊರಗೆ ಹಚ್ತೇನ್ರಿ ಏನೋದು ಈಗ ಅವ್ರಿಗೆ
ಯಾವುದು ಯಾವಾಗ ಹಚ್ತೀರಿ ನೀವು?
ನಮ್ದು ಹಚ್ತೀರಿ.
ಹಾಂ, ಹತ್ತು ಬರ್ರಿ.
ಸದ್ಯ ಹಚ್ತಾನ, ಸದ್ಯ ಹಚ್ತೇನ್ರಿ.
ಹಾಂ, ಸರಿ ಸರಿ ಸರಿ, ಹತ್ತು. ನೀವು ಹತ್ತುವರೆಗೂ ನಾನು ವಿಡಿಯೋ ಮಾಡ್ತೀನಿ ಅದನ್ನು.
ನಾ ಡಾಕ್ಯುಮೆಂಟ್ಸ್ ನೋಡೋದನ್ರಿ.
ಸರಿ, ನೀವು ಬೇಡ ಸರ್, ಅದು ಹತ್ತುವರೆಗೂ ನಾನು ವಿಡಿಯೋ ಮಾಡ್ತೇವೆ ಅವ್ರು.
ಇಲ್ರಿ, ಹೇಳ್ರಿ. ನಾನು ಡಾಕ್ಯುಮೆಂಟ್ಸ್ ಏನದಲ್ರಿ, ಅವ್ರದ್ದು ಹೊರಗೆ ಏನು ಹಚ್ಚಿವ್ರಿ,
ಹಚ್
ಹಾಂ
ಹಚ್ಚಿ ಹೋಗಿ ಅವ್ರಿಗೆ ಏನು ಏನದಂದ್ರ ಆದ್ರೆ ಹಚ್ಚಿಂದ ಮುಂದೆ
ಹಚ್ ಬರ್ರಿ, ಹಚ್ ಬರ್ರಿ,
ಹಾಂ, ಸರಿ ಸರಿ, ಹತ್ತಿರಿ ಸರ್.
ಡಾಕ್ಯುಮೆಂಟ್ಸ್ ನೋಡ್ತೀವಿ ಅವ್ರಿಗೆ.
ಹಾಂ, ಹತ್ತಿರಿ, ಈಗ ನೀವು ಹತ್ತಿರಿ.
ನಾವು ಪ್ರೊಸೆಸ್
ಹಚ್ ಬರ್ರಿ, ಹಚ್ ತೆಗಿ.
ಹಾಂ, ತೆಗೀರಿ ತೆಗೀರಿ, ಹತ್ತಿರಿ.
ನೀವು ಕೂಡ್ಸ ಒಂದು 10 ನಿಮಿಷ ಕೂಡ್ರಿ, 10 ನಿಮಿಷ ಕೂಡ್ರಿ, ನಾನು ಕೆಲಸ ಮಾಡ್ತೀನಿ.
ಹಾಂ, ಆಯ್ತು ರೀ, ನೀವು ತೆಗೀರಿ.
ನಾನು
ಹಾಂ, ಮಾಡಿರಿ ಮಾಡಿರಿ ಮಾಡಿರಿ.
ಅವ್ರದ್ದು ಫಾರ್ಮ್ ತುಂಬ್ಕೊಂಡು ಏನು ಮಾಡ್ತೀವಿ, ಅವ್ರ
ಹಾ.
ಹೌದ್ರಿ.
ಡಾಕ್ಯುಮೆಂಟ್ಸ್ ಏನು ಕೊಟ್ಟರೆ ಹೊರಗೆ
ಈ ಸತ್ತ ಹಚ್ಬಿಡ್ರಿ, ಮುಗೀತು. ಮತ್ತೆ ಮತ್ತೆ
ಟೈಮ್ ಮುಗಿದಲ್ರಿ ಈಗ. ಅವ್ರು ಫಾರ್ಮ್ ತುಂಬ ಕೊಟ್ರಲ್ಲ,
ನಾವು ಬರಿಬೇಕು ಎಲ್ಲ
ಅದು ಕಂಪ್ಯೂಟರ್ದಾಗ
ಫಾರ್ಮ್
ಬರಿಬೇಕು, ನಾನೇ ಮಾಡೋದು
ಅಪ್ಡೇಟ್
ತುಂಬ ಕೊಟ್ರಲ್ಲ. ಈಗ
ಕಂಪ್ಯೂಟರ್ ಪ್ರೊಸೀಜರ್ ಮಾಡ್ತೀವಿ.
ಮಾಡ್ಕೋಬೇಕು.
ಈ ಸತ ಅಂತೂ ಕಾಸು ಕೊಟ್ಟಿಲ್ಲಲ್ಲ ಅವರು.
ಕೊಟ್ಟಿಲ್ಲ.
ಇನ್ಮೇಲೆ ಕೊಟ್ರೆ ತಗೋದಲ್ಲ ಅಲ್ಲಿ ನೀವು.
ಅದು ಅವರು ನಿರ್ದೇಶನ ಕೇಳ್ತಾರೆ ಸರ್.
ಏ ನಿರ್ದೇಶ ಅದೇ ಹೇಳ್ಬಿಡ್ರಿ ನನಗೆ.
ನಾ ಏನ್ ಕೇಳ್ರಿ,
ನಿರ್ದೇಶಕರಿಗೆ ಕೇಳೋದು ಹೇಳ್ಬಿಡ್ರಿ. ನಿಮ್ಮ ಟೈಮ್ ಪ್ರಕಾರ ಹೇಳ್ರಿ ನನಗೆ.
ಸರ, ಕಾಗದ ಕೈಯಾಗ
ನೀವು ಯಾರು ಮಾತಾಡ್ರಿ, ನಿಮ್ಮ ಟೈಮ್ ಪ್ರಕಾರ ಹೇಳ್ರಿ ನನಗೆ.
ನಮಗೆ ಇನ್ಕಮ್ ಕಾಸ್ಟ್ ಅಂತ ಕೊಟ್ಟಿಲ್ಲ ಅವರು.
ಇನ್ಕಮ್ ಕಾಸ್ಟ್ ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ,
ಹಾ,
ಆಯ್ತು.
ಹೌದಾ?
ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಾರ್ರಿ.
ಏನು ಈ ಸದ್ಯ ಬಂದ್ರೆ ನೀವು ತೊಗೋತೀರಾ ಇಲ್ಲ? ತೊಗೊಂತೀರಾ ಇಲ್ಲ?
ಈ ಸದ್ ನಾ ತಗೊಳ್ಳಲ್ಲ ಅದ ನಮ್ಮ ಮೇಲಾಧಿಕಾರಿಗಳು ನಿರ್ದೇಶನ ಏನ್ ಕೊಡ್ತಾರ್ರಿ.
ತೊಗೊಳ್ದಿಲ್ಲ. ನಾ ಹೇಳ್ಕೆ ಮೇಲಾಧಿಕಾರಿ ಕೇಳ್ಬೇಡ ಸರ್. ನಿಮ್ಮ ಟೈಮ್ ಫಾಲೋ ಮಾಡ್ರಿ.
ನನ್ನ ಟೈಮ್
ಮೇಲಾಧಿಕಾರಿ ಟೈಮ್ ಬಿಟ್ಟು ಬಿಟ್ಟು ಫಾಲೋ ಮಾಡ್ತಾ ಇರ್ತಾರೆ ನಿಮ್ಗೆ.
ಕೇಳಿ ಸರ, ಈಗ ನಮ್ಗೆ ಅವರು ಇನ್ಕಮ್ ಕಾಸ್ಟ್ ಕೊಟ್ಟಿಲ್ಲ ಹೌದ್ರೆ? ಈಗ ಏನು ಕೊಟ್ಟಾರ ನಾ ತಗೋತೀನಿ. ಮುಂದೆ ಸ್ಕ್ರೂಟ್ನಿ ಮಾಡಿ ಏನದ ನೋಡ್ತೀನಿ ಅಷ್ಟೇ ನಾನು ರೀ.
ಅದಾಯ್ತು ಸರಿ, ಅದನ್ನ ತೋರಿಸ್ರಿ ನನಗೆ. ನಾನು ಮಾಡಿರಿ ಅದನ್ನು ಸ್ಕೂಟಿ ಮಾಡಿರಿ, ಅದನ್ನ ಹಚ್ಚಿರಿ, ನಾನು ತೋರಿಸ್ತೀನಿ,
ಮಾಡ್ತೀನಿ ಮಾಡ್ತೀನಿ ರೀ. ಅದಕ್ಕೆ ನಾ ಇನ್ನ ಬರ್ಕೋತೀನಿ, ನಾ ಬರಿಬೇಕು ಸರ್. ನಮ್ಗೆ
ಬೈ
ನಾನು ತೋರಿಸ್ತೀನಿ, ಮಾಡ್ತೀನಿ ಮಾಡ್ತೀನಿ.
ಬರ್ಕೊಂಡು ಸಬ್ಮಿಟ್ ಮಾಡ್ಕೋತೀನಿ ಅಂತ.
ಇನ್ಕಮ್ ಕಾಸ್ಟ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಬೈ ಬೈ ಬೈ
ಸ್ಕೂಟಿನ ಒಳಗೆ ಬರ್ತೈತೆ ಹೇಳು.
ಸ್ಕೂಟಿ ಸರ ಅವರು ಆಮೇಲೆ ಹಚ್ತಾರೆ ಅದನ್ನ. ಇವೆಲ್ಲ ಮಾಡಕ್ಕೆ ಗೊತ್ತದ ರೀ ಇವು.
ಏ ಇಲ್ಲ ಸರ್, ಫೋಟೋ ಹೊಡ್ಕೊಂಡ್ಬಿಡಿ ಸರ್.
ನಾನು ಅದಕ್ಕೆ ನಾನು ಕಂಟಿನ್ಯೂ ವಿಡಿಯೋ ಮಾಡ್ಕೊತೀನಿ. ಅದನ್ನ ನೀವು ಏನು ಮಾಡ್ತೀರಿ ಅದನ್ನೆಲ್ಲ ವಿಡಿಯೋ ಮಾಡ್ಕೊತೀನಿ. ಇನ್ನು ಮೇಲೆ ಕಾಸ್ಟ್ ಇನ್ಕಮ್ ತೊಂದ್ರೆ ಅಲ್ರಿ ಸರ್, ಈ ಸಲ ತಂದು ಕೊಡ್ರಿ, ನೀವೇ ತೊಗೋದಲ್ಲ ಕಾಸ್ಟ್ ಇನ್ಕಮ್.
ಸರ್, ಕೇಳ್ರಿ, ತೊಗೊಂಡು
ಹ್ಞೂ ಸರಿ, ಅದನ್ನ ಕಂಟಿನ್ಯೂ ವಿಡಿಯೋ ತೋರಿ ಅಂತ ಮಾಡಿರಿ.
ಮುಂದೆ ಮೇಲಾಧಿಕಾರಿ ಏನು ಇನ್ಸ್ಟ್ರಕ್ಷನ್ ಬರ್ತದ ನಾ ಮಾಡ್ಕೋತೀನಿ ಅಂತ.
ಹ್ಞೂ ಮಾಡಿರಿ ಮಾಡಿರಿ. ಮೇಲಾಧಿಕಾರಿ ದುನಿಯಾದ ಹೇಳ್ತಾನೆ ರೀ.
ಸರಿ ಸರಿ ಸರ್.
ನಿಮ್ದು ಏನೋ ಅದು ಮಾಡಿರಿ ನೀವು.
ಕ್ಯಾಂಡಿಡೇಟ್ ಇದಾರೆ ರೀ? ಕ್ಯಾಂಡಿಡೇಟ್ ಇದಾರೆ ರೀ?
ಅದಾರ, ಇಲ್ಲೇ ಅದಾರ.
ಬಾ ಬರ್ರಿ.
ಕ್ಯಾಂಡಿಡೇಟ್ ಸಹಿತ.
ನೀವು ಯಾವ ಡಾಕ್ಯುಮೆಂಟ್ ಏನೋ ಸಹಿತ.
ಸಹಿ ಮಾಡ್ಯಾರ ಅವ್ರು?
ಹ್ಞೂ.
ಸಹಿ ಮಾಡ್ಯಾರ ಸಹಿ ಮಾಡ್ಯಾರ.
ಸರಿ ಮಾಡ್ಯಾರ ನೋಡ್ರಿ ನೀವು.
ಏ ವಕೀಲರು ಬಂದ್ರೆ ನೋಡಿ ಹೊರಗೆ.
ಸಹಿ ಮಾಡ್ಯಾರ ಸರ್. ಇದು ಫಾರ್ಮೇಟ್ ತೆಗಿ ಬರ್ರಿ. ಸಹಿ ಮಾಡ್ಯಾರ. ಹಂಗೆ ಬರಲ್ರಿ, ಕಾನೂನು ಪ್ರಕಾರ ಬರ್ಬೇಕು, ನಾವು ಯಾವುದು ಬರಲ್ಲ.
ಎಲ್ಲ ಇದು ಮಾಡೋದು ತೋರಿಸ್ತು.
ರೀ ಗೊತ್ತದ್ರಿ, ನಾವು ಕಾನೂನ್ದಾಗ ಅದೀವಿ, ಕಾನೂನು ಬಿಟ್ಟಿಲ್ಲ ನಾವು.
ಫಾರ್ಮೆಟ್ ತೆಗಿಯೋ.
ಹಾಂ, ನಾವು ಕಾನೂನ್ದಾಗ ಅದೀವಿ. ಈಗ ಏನ್ರ ಹೊಳ್ಳಿ ನೀವು ತಡಿ ಕಾಸು ಗೀಸ್ ತೊಗೊಂಡ್ರಿ ಅಂತಂದ್ರೆ ಮತ್ತೆ ಬೇರೆ ಆಗ್ತದೆ ಸರ್, ಹೇಳ್ತೀನಿ ನಾನು ಈಗ. ನಿಮ್ಮ ಟೈಮ್ ಕ್ಲೋಸ್ ಆಗ್ಯದ ಈಗ.
ನಾವಲ್ರಿ, ನಾವು ಸ್ಕೂಟ್ನಿ ನಾವಲ್ಲ,
ಹಾಂ, ಟೈಮ್ 4 ಗಂಟೆ.
ನೋಡ್ರಿ,
ಸ್ಕೂಟಿ, ಏ ಸ್ಕೂಟಿ ಅಲ್ಲಿ
ಸ್ಕೂಟ್ನಿ ಪವರ್.
ಈಗ ಈಗ
ಏನೋ ಅದು ಅಷ್ಟೇ ಹತ್ರಿ, ಇಲ್ಲಿ ಏನೋ ಅಲ್ಲಿ ಅಷ್ಟೇ ಹಚ್ಬೇಕು. ಇನ್ ಮೇಲೆ ತೊಗೊಂಡ್ರೆ ನಡೀದ್ರ ಟೈಮ್ 4 ಆಗ್ಯದ,
ಮತ್ತೆ
ಹುಚ್ಚಿಡ್ತೇವೆ ಅಲ್ರಿ, ಮತ್ತೆ ನಮಗೇನು ಹುಚ್ಚಿಡ್ದೈತಿ?
4 ಗಂಟೆ ಮೇಲೆ ತೊಗೊಳಂಗಿಲ್ಲ. ಹಾಂ, ಈಗ ಏನು ಅದು ಏನೋ ಅದು ಅಷ್ಟೇ ಹಚ್ಬೇಕು.
ಇನ್ನೊಂದು 18 ದಿನ ಮಾಡ್ಯಾರಿ ಅವರು.
ಹಾಂ
ಅಲ್ಲಪ್ಪ, ನಾವು ನಮಗೇನು ಹುಚ್ಚಿಡ್ದೈತಿ?
ಸರಿ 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 ಸರಿ, ಏನಿಲ್ಲ, ಇದ್ದಾಗ ನಿಮ್ ರೂಲ್ಸ್ ಏನೈತೆ ಅದು ಮಾಡ್ಬಿಡ್ರಿ.
ಹ್ಞೂ
ಅದೇ ಮತ್ತೆ ರೂಲ್ಸ್ ಬಿಟ್ಟು ಯಾಕೆ ಮಾಡ್ಬೇಕು?
ರೂಲ್ಸ್ ಪ್ರಕಾರ ಮಾಡ್ಬಿಡ್ರಿ.
ಆತ್ರಿ, ಒಂದಿಬ್ಬರು ಮೂರಿಗೆ ಬರಲಿ ಅವ್ರು.
ವೆಂಕಟ ಹನುಮಂತರಾಯ ಸೇಗುತಿ.
ಆತ್ರಿ, ಬರ್ತಾರೆ ಸರಿ.
ಹೌದು,
ಗಂಡ ಸಂಘ ಗಂಡ ಸಂಘ ಹನುಮಂತರ.
ಹನುಮಂತರಾಯ ಸೇಗುತಿ.
ಎಷ್ಟು ವಯಸ್ಸು?
ವಯಸ್ಸು 55, 55.
ಹಾಂ.
ಕ್ರಮ ಸಂಖ್ಯೆ ಎಷ್ಟು?
ಸಂಖ್ಯೆ 247 ರೀ.
ಒಂದು
96ದಾಗ 247, 247, 447.
767. 4
ಇಲ್ರಿ, ನನಗೆ ಮೂರಕ್ಕೆ ಒಂದು ನಿಮಿಷ ತೊಗೊಂಡ್ ಅಂದ್ರೆ ನನಗೆ ಅದಕ್ಕೆ ಬ್ಯಾನಿಗೈತೆ.
97, 97.
ನನಗೆ ಇದು ಬ್ಯಾನಿಗಿಲ್ಲ, ಒಂದು ನಿಮಿಷ ಐತಿ ತೊಗೊಳಕ್ಕೆ ಅದಕ್ಕೆ ನನಗೆ.
ಹಾಂ, ವಾರ್ಡ್ ನಂಬರ್ 97.
ವಾರ್ಡ್ ನಂಬರ್ ಎಷ್ಟು? ಅಲ್ಲ ಸರ್, ಇದು ವಾರ್ಡ್.
ಸಾಹೇಬ್ ನಮಸ್ಕಾರ.
ಮೂರನೇ 97ದಾಗ.
ಇಲ್ಲ, ಓಕೆ.
ಹೌದು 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 ಹೌದು.
ಎಲೆಕ್ಷನ್ ಒಂದನೇ ಎರಡನೇ?
ಯಾಕೆ
ಮೂರನೇ ವಾರ್ಡ್.
ಮೂರನೇ ವಾರ್ಡ್.
ಹೌದು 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 ಹೌದು. ಯಾಕೆ ಸರ್, ಯಾಕೆ ಯಾಕೆ?
ಸೂಚಕ.
ದ್ಯಾಮಣ್ಣ ಯಲ್ಲಪ್ಪ ಹಿರೇಕೋಗೂರು.
<laughs>
ದ್ಯಾಮಣ್ಣ ಯಲ್ಲಪ್ಪ, ದ್ಯಾಮಣ್ಣ ಯಲ್ಲಪ್ಪ ಹಿರೇಕೋಗೂರು.
ಮತ್ತೆ
97 ವಾರ್ಡ್ ನಂಬರ್.
ಕ್ರಮ ಸಂಖ್ಯೆ ಎಷ್ಟು?
ಕ್ರಮ ಸಂಖ್ಯೆ 793.
ವಾರ್ಡ್ ಸಂಖ್ಯೆ ಎಷ್ಟು?
97.
ಏನ್ರಿ ಮಬ್ಸುರ ಮಕ್ಳಿಗೆ ಹೇಳ್ದಂಗೆ ಹೇಳ್ತಿರಲ್ಲ, ಕಾನೂನು ಗೊತ್ತಿಲ್ಲವ್ರಿಗೆ ಹೇಳ್ದಂಗೆ ಹೇಳ್ತಿರಲ್ಲ ನೀವು.
ಹಾಂ,
ಹಾಂ, ಕಾನೂನು ಅರಿವಿಲ್ಲಾರ ಸರಿ ಮಕ್ಳಿಗೆ ಹೇಳ್ದಂಗೆ ಹೇಳ್ತಿರಲ್ಲ.
ವಾರ್ಡ್ ಎಷ್ಟು?
ಮೂರನೇ ವಾರ್ಡ್.
ಕೊಡಿ.
3 ಗಂಟೆ 2 ನಿಮಿಷ ಆದ್ರೆ ನಾಮಿನೇಷನ್ ಫೈನ್ ತೊಗೊಂಡಿಲ್ಲ ಮುದ್ದು.
ಕದ ತಗೊಂಡು ನನಗೆ ಇಲ್ಲ ಅಂದಾನ.
ಹಾಂ, 3 ಗಂಟೆ 2 ನಿಮಿಷ ಆದ್ರೆ ನೀವು ಇನ್ನೂ 4 ಗಂಟೆ ಆದ್ರೆ ತೊಗೋತೀರಿ ಅಂತಂದ್ರೆ ಮತ್ತೆ ನಿಮ್ದು ಎಷ್ಟು ರಾಜಕಾರಣ ಇರ್ಬೇಕು ನಿಮ್ದು ಇದ್ರೊಳಗೆ.
ಫಸ್ಟ್ಗೆ ಏನಂದ್ರೆ ನೀ ಒಂದು ನಿಮಿಷ ನೀನು ಕಾದ ತಗೊಳಕ ಅಂದ. ಹೌದ್ರಿ, ಮತ್ತೆ ಅಂದ್ ನೀವು ತಗೊಂಡು ನನಗೆ ಅಂದ್ರಿ, ನನಗೆ ಅಂದಿರಿ ನೀವು.
ಹಾಂ, ಇದ್ರೊಳಗೆ ಎಷ್ಟು ರಾಜಕೀಯ ಇರ್ಬೇಕು ನಿಮ್ಮದು?
ನಾನು ಅಂದ ಮೇಲೆ ಅದಕ್ಕೆ ಹೇಳ್ತ ನಾನು ಒಂದು ನಿಮಿಷ ತೊಗೊಂಡು ನೀನು ಕಾದ್ಕಂತ ಹೇಳ ಅಂದ್ರೆ.
ಹಾಂ, ರಾಜಕಾರಣ ಮಾಡ್ತಾ ನೌಕರಿ ರಾಜೀನಾಮೆ ಕೊಟ್ಟರು, ರಾಜೀನಾಮೆ ಕೊಟ್ಟರು ರಾಜಕಾರಣ ಮಾಡೋಣ ಹತ್ತಿಲ್ರಿ.
ತಾಲೂಕಿನ kuntoji ಗ್ರಾಮ ಪಂಚಾಯಿತಿಯ ಒಂದು ಸ್ಥಾನಕ್ಕೆ ಉಪಚುನಾವಣೆ ಘೋಷಣೆಯಾಗಿದ್ದು, ನವೆಂಬರ್ 12ರ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕವಾಗಿತ್ತು. 3B ಮೀಸಲಾತಿಗೆ ಸೀಮಿತವಾಗಿದ್ದ ಸ್ಥಾನಕ್ಕೆ ಶಾಂತಾ ವೀರೇಶ್ ಮದರಿ ಹಾಗೂ ಕವಿತಾ ಹನುಮಂತರಾಯ್ ಶಿರಗುಪ್ಪಿ ನಾಮಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಕವಿತಾ ಶಿರಗುಪ್ಪಿ ಅವರು ಚುನಾವಣಾಧಿಕಾರಿಗೆ ನಾಮಪತ್ರ ಸಲ್ಲಿಸುವ ವೇಳೆ ಜಾತಿ ಪ್ರಮಾಣ ಪತ್ರವನ್ನು ಲಗತ್ತಿಸದೇ ಇರುವುದು ಕಂಡುಬಂದಿದೆ. ನಾಮಪತ್ರ ಸ್ವೀಕಾರದ ಅವಧಿ ಮುಗಿದ ನಂತರ ಜಾತಿ ಪ್ರಮಾಣ ಪತ್ರವನ್ನು ಅಭ್ಯರ್ಥಿ ಕವಿತಾ ಅವರು ತಮ್ಮ ಬೆಂಬಲಿಗರಿಂದ ಪಡೆದು ಚುನಾವಣಾಧಿಕಾರಿಗೆ ನೀಡಲು ಮುಂದಾಗಿದ್ದಾರೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಶಾಂತಾ ಮದರಿ ಹಾಗೂ ಬೆಂಬಲಿಗರು ಚುನಾವಣಾಧಿಕಾರಿಯೊಂದಿಗೆ ವಾಗ್ವಾದ ನಡೆಸಿದ್ದಾರೆ. ನಾಮಪತ್ರ ಸಲ್ಲಿಕೆ ಅವಧಿಯ ಒಳಗಡೆ ಸಲ್ಲಿಸಿದ ದಾಖಲೆಗಳನ್ನು ಮಾತ್ರ ಪರಿಗಣಿಸುವಂತೆ ಒತ್ತಾಯಿಸಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಂತಾ ಮದರಿ, ಬೆಂಬಲಿಗರಾದ ಗುರ್ಲಿಂಗಪ್ಪ ಸುಲ್ಲಳ್ಳಿ, ವೀರೇಶ್ ಮದರಿ, ಚಂದ್ರಶೇಖರ್ ಪಾಟೀಲ್ ಮತ್ತಿತರರು ಅವಧಿ ಮುಗಿದ ನಂತರ ದಾಖಲೆಗಳನ್ನು ಸ್ವೀಕರಿಸಬಾರದು ಎಂದು ಚುನಾವಣಾಧಿಕಾರಿಯೊಂದಿಗೆ ವಾಗ್ವಾದ ಮಾಡಿದ್ದೇವೆ ಎಂದು ಹೇಳಿದರು.
3 ಗಂಟೆ ಲಾಸ್ಟ್ ಟೈಮ್ ಅಂತ ನಮಗೆ ಹೇಳಿದರು. ಆಯಿತು ಅಂತ 3 ಗಂಟೆ ಒಳಗೆ ನಮ್ಮ ಸಚಿವರು ನಾಮಿನೇಷನ್ ಮಾಡಿಸಿದ್ದೀವಿ, ಎಲ್ಲ ಕಾಸ್ಟ್ ಸಬ್ಮಿಟ್ ಮಾಡಿಕೊಟ್ಟಿದ್ದೀವಿ.
ಆ ವಿಷಯಕ್ಕೆ ಸಂಬಂಧಪಟ್ಟಕ್ಕೆ ಇನ್ನೊಂದು ಅಪೋಸಿಟ್ ಪಾರ್ಟಿ ನಾಮಿನೇಷನ್ ಮಾಡ್ತೀವಿ. ಅದ್ರೊಳಗೆ ನಾವು ಕಾಸ್ಟ್ ಪರಿಗಣನೆ ಮಾಡಿದ್ರೆ ಅದ್ರೊಳಗೆ ಕಾಸ್ಟ್ ಇಲ್ಲ. ಕಾಸ್ಟ್ ಇಲ್ಲ ಸಾಹೇಬ್ರ ಅಂತಂದರೆ, ಇಲ್ಲ, ಅದು ಇನ್ನೂ ಒಂದು ತಾಸು ತೊಗೊಳಕ್ಕೆ ಬರ್ತೈತೆ, ನಮ್ಗೆ ಅವಕಾಶ ಐತಿ ಅಂತ. ಅದು ಅವಕಾಶ ಎಲ್ಲೈತಿ, ಅದು ನಮ್ಗೆ ಬೆಲೆ ತೋರಿಸು ಅಂತ ನಾವು ಕೇಳಿದ್ವಿ. ಅದ್ರ ಬೆಲೆ ತೋರ್ಸೋಕೆ ತಯಾರಾಗಲಿಲ್ಲ ಅವರು. ನಾವು ಮೇಲಾಧಿಕಾರಿಗೆ ಮಾತಾಡ್ತೀವಿ ಅವ್ರು. ಮೇಲಾಧಿಕಾರಿ ಕೂಡ ಮಾತಾಡಿದ್ರೆ ನಮ್ಮ ಎದುರಿಗೆ ಮಾತಾಡ್ರಿ, ಅಲ್ಲಿ ಹೋಗಿ ಮಾತಾಡೋದಿಲ್ಲ, ಇಲ್ಲೇ ಮಾತಾಡೋದು. ಇಲ್ಲ, ನಾವು ತೊಗೊಳೋದಿಲ್ಲ ಅಂತಂದ್ರೆ ಒಂದು ಸರಿ ಇದು ನಾವು ಆ ಕಾಷ್ಟ ತೊಗೊಳೋದಿಲ್ಲ, ನಾವು ರದ್ದು ಮಾಡ್ತೀವಿ ಅಂತಂದ್ರು. ಸರಿ, ರದ್ದು ಮಾಡೋದಾದ್ರೆ ಇದನ್ನು ಹಚ್ಬಿಡ್ರಿ. ಇಲ್ಲ, ನಾವು ನಾಳೆ ಸ್ಕೂಟಿ ಒಳಗೆ ತೆಗಿತೀವಿ ಅಂತಂದ್ರು. ಸರಿ, ಸ್ಕೂಟಿ ಒಳಗೆ ಇದು ಹಚ್ಚಿದ್ರಿ ಅಂತಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿದ್ವಿ ನಾವು. ಇಲ್ಲ, ಆದ್ರೆ ಅವ ಏನು ಮಾಡ ಹತ್ತಲ್ಲ ಅಂತಲೇ ಹೇಳ್ದ, ಮೇಲಾಧಿಕಾರಿಗೆ ಕೇಳ್ತೀನಿ ಅಂತಲೂ ಹೇಳ್ದ. ಎರಡರಾಗ ಒಂದು ಹೇಳ್ತೀನಿ ನಾವು. ಆಮೇಲೆ ಕಾಸ್ಟು ತೊಗೊಂಬಂದರು. ತೊಗೊಂಬಂದು ಒಬ್ಬರು ಹೆಣ್ಮಕ್ಳು ಎಲ್ಲ ನಿಮಗೆಲ್ಲ ವಿಡಿಯೋ ಸಮೇತ ನಾನು ಐತಿ, ನಮ್ಮಲ್ಲಿ ಪ್ರೂಫ್ ಐತಿ, ನಿಮಗೆಲ್ಲ ಪ್ರೆಸ್ನವ್ರಿಗೆ ಪತ್ರಕರ್ತ ಉಸ್ರಿಗೆ ಹಾಕ್ತೀನಿ ಅದನ್ನು. ನನ್ನ ಹತ್ರ ವಿಡಿಯೋ ಸಮೇತ ಐತಿ, ಫೋಟೋ ಸಮೇತನೂ ಅದಾವೆ. ಅವು ಏನು ಹಚ್ಚಾರ ಏನಿಲ್ಲ ಅಂತೇಳಿ ಅವ ಒಬ್ಬ ಅಲ್ಲಿ ಸಿಬ್ಬಂದಿ ಕೈ ಕೊಟ್ಟು ಅದನ್ನು ತೊಗೊಂಬಂದು ರಚಕ್ಕೆ ಬಂದರು. ಅಲ್ಲಿ ಅವರಿಗೆ ನಮಗೆ ಸ್ವಲ್ಪ ವಾಗ್ವಾದ ಆಯಿತು. ಅದು ತೊಗೊಂಡ್ರೆ ಅಂದ್ರೆ ಅದು ಆತ ರಾಜಕೀಯ ಮಾಡತ್ತಂದ್ರೆ ನಾವು ನಿಮ್ಮ ಮೇಲೆ ಇದು ಮಾಡ್ತೀವಿ ಅಂತ ದಬ್ಬಾಳಿಕೆ ಮಾಡಕತ್ತೀರಿ ನೀವು ಅಂತೇಳಿ ನಾವು ಬೆಳೆಸಿದ್ವಿ. ಅವರು ನಮಗೆ ಬೆಳೆಸಿದ್ರು, ವಾಗ್ವಾದ ಅದು. ಆಮೇಲೆ ಅದನ್ನು ಹಚ್ಕೊಂಡಿಲ್ಲ ಅವ್ರು. ಆ ಪೇಪರ್ನೂ ಅಲ್ಲಿ ತೊಗೊಳ್ಳಿಲ್ಲ, ಆಫೀಸಿಗೆ ತೊಗೊಳ್ಳಿಲ್ಲ. ಹೊರಗಡೆ ತಮ್ಮ ಬೀಗ ಹಾಕೊಂಡು ಸ್ಕೂಟಿ ಮೇಲೆ ಬರ್ಬೇಕಾದ್ರೆ ಆ ಕಾಸು ತೊಗೊಂಬಂದು ಇಲ್ಲಿ ತಾವು ಸಬ್ಮಿಟ್ ಮಾಡೋರ್ಕಂತ ಸಬ್ಮಿಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಮ್ಗೆ. ಅದು ಅವ್ರ ಮೇಲೆ ಸಂಶಯ ಐತಿ. ಅದು ಸಬ್ಮಿಟ್ ಆಗಬಾರ್ದು ಅಂತೇಳಿ ನಾನು ಆ ಚುನಾವಣಾಧಿಕಾರಿ ಕೇಳ್ಕೊಂಡಿವಿ, ಮಾಡಿದ್ರು ಅಂತಲೂ ಹೇಳ್ಯಾರ. ಒಂದು ವೇಳೆ ಅಕಸ್ಮಾತ್ ಸಬ್ಮಿಟ್ ಮಾಡಿದ್ರು ಅಂತಂದ್ರೆ ಚುನಾವಣೆ ಅಧಿಕಾರಿಗಳು ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಒಂದೇ ತೊಗೊಳ್ಳದೇ ಇದ್ರೆ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಅದನ್ನು ಟೆಂಟ್ ಹೊಡಿಬೇಕಾಗ್ತೈತಿ.
ಹೋರಾಟ ಮಾಡ್ಬೇಕಾಗ್ತದೆ.
ಹೋರಾಟ ಮಾಡಿ.
ಈ ಸಂದರ್ಭದಲ್ಲಿ ಬಸವರಾಜ್ ತಡಸದ್, ಗುರು ಹೊನ್ನಳ್ಳಿ, ಬಸವರಾಜ್ ಮದರಿ, ಆದೇಶ್ ಕೋಳೂರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.